ಒಂದು ಕಡೆ ಕಾಂಗ್ರೆಸ್ನಲ್ಲಿ ಕೆಲ ಬೆಳವಣಿಗೆಗಳಾಯಿತು, ಇದೀಗ ಬಿಜೆಪಿಯಲ್ಲೂ ಕೂಡ ಬೆಳವಣಿಗೆಗಳಾಗ್ತಾ ಇದೆ. ಬಿಜೆಪಿಯ ರೆಬಲ್ ನಾಯಕರು ದೆಹಲಿಯಲ್ಲಿದ್ದಾರೆ. ದೆಹಲಿಯಲ್ಲಿ ಅನೇಕ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಕರ್ನಾಟಕ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿ ಮಾಡಿದ್ದಾರೆ ರೆಬಲ್ ತಂಡದ ನಾಯಕರುಗಳು. ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಇವರನ್ನ ಭೇಟಿಯಾಗಿದ್ದಾರೆ ರೆಬಲ್ಸ್ ಟೀಮ್ನ ಸದಸ್ಯರುಗಳು. ರಾಜ್ಯ ಉಸ್ತುವಾರಿ ಇವರು ದೆಹಲಿಯಲ್ಲಿದ್ದಾರೆ. ಕಳೆದ 2-3 ದಿನಗಳಿಂದ ರೆಬಲ್ ನಾಯಕರು ದೆಹಲಿಯಲ್ಲಿ ಬೀಡುಬಿಟ್ಟಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಎನ್ನುವಂತಹ ಕಾತುರದಿಂದ ಕಾಯ್ತಾ ಇದ್ದಾರೆ. ಇವೆಲ್ಲದರ ನಡುವೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿಯಾಗಿದ್ದಾರೆ ರೆಬಲ್ಸ್ ಟೀಮ್ನ ಈ ನಾಯಕರು. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ಕೆಲವೊಂದಿಷ್ಟು ಜನ ನಾಯಕರಿದ್ದಾರೆ. ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಕುರಿತು ಚರ್ಚೆ ಮಾಡಿದಾರಂತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕುಮಾರ್ ಬಂಗಾರಪ್ಪ ಇದ್ದಾರೆ, ರಮೇಶ್ ಜಾರಕಿಹೊಳಿ ಸೇರಿದಂತೆ ವಿವಿಧ ನಾಯಕರುಗಳು ಇರುವುದನ್ನು ನೀವು ಗಮನಿಸ್ತಾ ಇದ್ದೀರಿ. ಕೇಂದ್ರದ ಮಾಜಿ ಸಚಿವರು GM Siddeshwar, Ramesh Jarkiholi, BP Harish ಹರಿಹರದ ಶಾಸಕರು, ಶ್ರೀಮಂತ ಪಾಟೀಲ್ ಮಾಜಿ ಶಾಸಕರು ಮತ್ತು BB Nayak, Ravi Biradar ಇವರೆಲ್ಲರೂ ಕೂಡ ಇದ್ದಾರೆ. ಇವರ ಇದೀಗ ಒಕ್ಕೂರುಲಿನ ಆಗ್ರಹ ಅಂದರೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು, BY Vijayendra ಅವರನ್ನ ಆ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಕಳೆದ 2 ವರ್ಷಗಳಿಂದಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ದೆಹಲಿಯಲ್ಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ನಿನ್ನೆ ಕೂಡ ಮಾತನಾಡ್ತಾ ಇದ್ವಿ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ ಅಂತ. ಇದೀಗ ರಾಜ್ಯ ಬಿಜೆಪಿ ಉಸ್ತುವಾರಿಯನ್ನು ಭೇಟಿ ಮಾಡಿದ್ದಾರೆ, ಏನ್ ಚರ್ಚೆ ಆಗಿದೆ ಅಂತೆ?
ಪ್ರವೀಣ್, ರೆಬೆಲ್ಸ್ ಟೀಮ್ನವರು ಒಂದಷ್ಟು ಪ್ರಯತ್ನವನ್ನ ಮುಂದುವರಿಸ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ಈ ಒಂದು ವಿಚಾರದಲ್ಲಿ ತಾವು ಗೆಲುವನ್ನ ಸಾಧಿಸಲೇಬೇಕು ಅಂತ ಹೇಳಿ. ಯಾಕಂದ್ರೆ ಬಹಳ ದಿನಗಳ ಒಂದು ಪ್ರಯತ್ನ ಇವ್ರದ್ದು, ರೆಬೆಲ್ಸ್ ಟೀಮ್ನವ್ರದ್ದು, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡಿ ಇದರಲ್ಲಿ ಯಶಸ್ಸು ಕಾಣ್ಬೇಕು ಅಂತ ಹೇಳಿ. ಆ ಕಾರಣಕ್ಕಾಗಿ ದೆಹಲಿಗೆ ತೆರಳಿದ್ರು. ಕುಮಾರ್ ಬಂಗಾರಪ್ಪ ಇವರೆಲ್ಲ ಸೇರಿದಾಗೆ ದೆಹಲಿಗೆ ತೆರಳಿ ಅವರಲ್ಲಿ ಒಂದಷ್ಟು ಮಾತುಕತೆಯನ್ನ ಮಾಡುವಂತ ಪ್ರಯತ್ನ ಮಾಡಿದ್ರು. ಕೆಲವರನ್ನ ಭೇಟಿಯಾಗಿದ್ದಾರೆ ಈಗಾಗಲೇ. ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ಭೇಟಿಯಾಗಿದ್ದಾರೆ, ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಈಗ ರಾಧಾ ಮೋಹನ್ ದಾಸ್ ಅಗರ್ವಾಲ್, ಯಾಕಂದ್ರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಬೆಂಗಳೂರು ಕರ್ನಾಟಕದ ಬಿಜೆಪಿ ಉಸ್ತುವಾರಿ ಇದ್ದಾರೆ. ಇವರಿಗೆ ಒಂದಷ್ಟು ವಿಷಯ ಗೊತ್ತಿದೆ, ಈಗಾಗಲೇ ಅವರಿಗೆ ಮನವರಿಕೆಯನ್ನು ಕೂಡ ಮಾಡಿಕೊಡ್ಲಾಗಿದೆ. ಕರ್ನಾಟಕ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಎಲ್ಲ ಆಗು ಹೋಗುಗಳನ್ನ, ಇಲ್ಲಿರುವ ಬೇಡಿಕೆಗಳನ್ನ, ಇದೆಲ್ಲವನ್ನು ಕೂಡ ಹೈಕಮಾಂಡ್ಗೆ ನೇರವಾಗಿ ತಲುಪಿಸುವಂತಹ ಜವಾಬ್ದಾರಿ ಅಗರ್ವಾಲ್ ಅವರದು. ಆದ್ರೆ ಜವಾಬ್ದಾರಿಯನ್ನ ಅವರು ಸರಿಯಾಗಿ ನಿಭಾಯಿಸ್ತಾ ಇದ್ದಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಇವರು ಮತ್ತೆ ಅವರಿಗೆ ಎಚ್ಚರಿಸಲಿಕ್ಕೆ ಹೋಗದಂತೆ ಕಾಣಿಸ್ತಾ ಇದೆ. ರೆಬೆಲ್ಸ್ ಟೀಮ್ನವರೆಲ್ಲರೂ ಸೇರಿ ಕರ್ನಾಟಕದಿಂದ ಇಷ್ಟೊಂದು ಬೇಡಿಕೆಗಳನ್ನ ಇಟ್ಟಿದ್ದೀವಿ, ಕೋರ್ ಕಮಿಟಿಯಲ್ಲೂ ಕೂಡ ಒಂದಷ್ಟು ವಿಚಾರ ಚರ್ಚೆ ಆಗಿದೆ, ಇದು ಯಾವುದನ್ನು ಕೂಡ ಹೈಕಮಾಂಡ್ ಗಮನಕ್ಕೆ ನೀವು ತಂದಿಲ್ವಾ ಅನ್ನೋ ಪ್ರಶ್ನೆಯನ್ನು ಅವ್ರು ಮಾಡಿರುವಂತ ಸಾಧ್ಯತೆ ಇದೆ. ಒಂದ್ ವೇಳೆ ಮಾಡಿದಿದ್ರು ಯಾಕೆ ಇದುವರೆಗೆ ಕ್ರಮ ಆಗಿಲ್ಲ, ಅದ್ರ ಬಗ್ಗೆ ನೀವು ಒತ್ತಡ ಹೇರಬೇಕು. ರಾಜ್ಯಾಧ್ಯಕ್ಷರ ಬದಲಾವಣೆ ಯಾಕೆ ನಾವು ಹೇಳ್ತಾ ಇದ್ದೀವಿ ಅನ್ನೋಂಥ ಆಗ್ರಹವನ್ನ ಮತ್ತೊಮ್ಮೆ ಅವರು ನೆನ್ನೆ ದಿನ ಹೋಗಿ ಮಾಡದಂತೆ ಕಾಣಿಸ್ತಾ ಇದೆ. ಆ ಒಂದು ಎಲ್ಲಾ ಪ್ರಯತ್ನದಲ್ಲಿ ತಾವು ಸಫಲರಾಗ್ಲೇಬೇಕು ಅಂತ ಹೇಳೋ ಒಂದು ಕಾರಣಕ್ಕಾಗಿ ಯಾವೆಲ್ಲ ಮಾರ್ಗವಿದೆಯೋ ಆ ಎಲ್ಲ ಮಾರ್ಗಗಳನ್ನ ಬಳಸ್ತಾ ಇದ್ದಾರೆ. ಇಲ್ಲಿ ಆಶ್ಚರ್ಯ ತಂದಿರೋದು ಏನಂದ್ರೆ ಪ್ರವೀಣ್, ಕುಮಾರಸ್ವಾಮಿ ಅವ್ರನ್ನ ರೆಬೆಲ್ ಟೀಮ್ನವರು ಭೇಟಿಯಾಗಿರೋದು. ಒಂದು ಕಡೆಯಲ್ಲಿ ಇರುವಂತ ಮಾಹಿತಿ ಏನಂತಂದ್ರೆ, ಅಮಿತ್ ಶಾ ಅವ್ರನ್ನ ನೇರವಾಗಿ ಭೇಟಿ ಆಗ್ಲಿಕ್ಕೆ ಕುಮಾರಸ್ವಾಮಿ ಅವ್ರ ಥ್ರೂ ಹೋದ್ರೆ ಅನುಕೂಲ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಒಂದು ಪ್ರಯತ್ನ ಮಾಡಿರ್ಬೋದು ಅಂತ ಒಂದು. ಇನ್ನೊಂದು, ಜೆಡಿಎಸ್ ಬಿಜೆಪಿ ಮೈತ್ರಿ ಇರೋ ಕಾರಣಕ್ಕಾಗಿ, NDA ಕೂಟಕ್ಕೆ ಸೇರಿರೋ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಕೂಡ ತಮ್ಮ ಅಭಿಪ್ರಾಯವನ್ನ ಬಿಜೆಪಿ ಹೈಕಮಾಂಡ್ಗೆ ಹೇಳೋದು ಉತ್ತಮ ಅನ್ನೋಂತ ಮನವಿಯನ್ನ ಮಾಡದಂತೆ ಕಾಣಿಸ್ತಾ ಇದೆ. ಕರ್ನಾಟಕ ಬಿಜೆಪಿಯಲ್ಲಿ ಎಷ್ಟೊಂದು ಸಮಸ್ಯೆ ಆಗಿದೆ, ಇಲ್ಲಿನ ಒಡಕು ಯಾವ ರೀತಿ ಇದೆ, ಪಕ್ಷ ಸಂಘಟನೆ ಯಾವ ರೀತಿ ಕುಸಿದು ಹೋಗಿದೆ ಅನ್ನೋದನ್ನ ಗಮನಕ್ಕೆ ತರಬೇಕು, ಮನವರಿಕೆ ಮಾಡಿಸ್ಕೊಡ್ಬೇಕು ಅನ್ನೋಂತ ಒಂದು ನಿಟ್ಟಿನಲ್ಲಿ ಮನವಿ ಮಾಡದಂತೆ ಕಾಣಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಬಿಜೆಪಿ ಹೈಕಮಾಂಡ್ ನ ಬಹುತೇಕ ನಾಯಕರನ್ನ ಭೇಟಿ ಮಾಡಿದ್ದಾರೆ ಈಗಾಗಲೇ. ಇನ್ನೂ ಪ್ರಮುಖವಾಗಿ ಅಮಿತ್ ಶಾ ಅವರನ್ನೇ ಭೇಟಿ ಆಗ್ಲಿಕ್ಕೆ ಎಲ್ಲಾ ರೀತಿಯ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಆ ಭೇಟಿಯಲ್ಲಿ ಸಕ್ಸಸ್ ಆದ್ರೆ ಇವರ ಒಂದು ಪ್ರಯತ್ನಕ್ಕೆ ಒಂದಷ್ಟು ಮಟ್ಟಿಗೆ ಯಶಸ್ಸು ಸಿಗುವಂತೆ ಕಾಣಿಸ್ತಾ ಇದೆ Praveen.
Okay Janardhan, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.